ಛೇ, ಹಿಂಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಎಷ್ಟೊಂದು ಬದಲಾಗ್ಬಿಟ್ರು ಮಾಮಿಂದ. I can't believe this. ಏನಾಯ್ತಮ್ಮ? ಡ್ಯಾಡ್ ಸ್ವಲ್ಪ ಸುಮ್ಮನೆ ಇರಿ.
ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ, ಏನಾಯ್ತು?
ಡ್ಯಾಡ್, ನಮ್ಮ ಮಾಮಿಂದ ಎಷ್ಟು ಬದಲಾಗಿದ್ದಾರೆ ಗೊತ್ತಾ?
ಬದಲಾಗಿದ್ದೀರಾ? ಏನಾಯ್ತು? ಹಾ, ಅದಿರ್ಲಿ, ನಿನ್ ತಂಗಿ ಪೂಜಾಗೆ ಡೆಲಿವರಿ ಆಯ್ತಂತೆ, ಗಂಡ್ಮಗು ಆಗೈತಂತೆ, ನೋಡಕ್ ಬರ್ಬೇಕಿತ್ತು.
ಓ ಸ್ಟಾಪ್ it dad. ಅವಳು ನನ್ನ ತಂಗಿನ? ಏನ್ ನಿಮ್ಗೊಟ್ಟಿದ್ದಾಳ ಅವಳು ತಂಗಿ ಅನ್ನಕ್ಕೆ?
ಸ್ವಾತಿ, ಏನ್ ಮಾತಾಡ್ತಿದ್ಯಾ?
ಮತ್ತಿನ್ನೇನ್ ಡ್ಯಾಡ್, ತಂಗಿ ಗಿಂಗಿ ಅಂತ ಅನ್ಬೇಡಿ.
ನೀನು ವಾರ್ಗಿತ್ತೇನೆ ತಾನೇ ತಂಗಿ ಅಲ್ದೆ ಇನ್ನೇನು? ಗಂಡ್ಮಗು ಆಗಿದೆ ಅಂತ ಗೊತ್ತಾಯ್ತು. ನಿಮ್ಮ ಮಮ್ಮಿಗೆ ನಡಿ ನೋಡ್ಕೊಂಬರೋಣ ಅಂದ್ರೆ ಬೇಡ ಅಂತಂದ್ಲು.
ಹಾ, ಮಮ್ಮಿ ಒಬ್ರೇ ನನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋದು. ನೀವು ಸರಿ ಇಲ್ಲ ಡ್ಯಾಡ್, ನನ್ನ ಆಪೋಸಿಟ್ ಆಗಿ ಇರ್ತೀರಾ.
ಏನಾಯ್ತಮ್ಮ ಈಗ?
Baby relax. ಯಾವಾಗ ಬಂದೆ? ಬಂದ ತಕ್ಷಣ ಹೆಂಗೆ ಕೂಗಾಡ್ತಿದ್ಯಲ್ಲ, ಹಂಗೆಲ್ಲ ಬಿ ಪಿ ರೇಸ್ ಮಾಡ್ಕೋಬಾರ್ದು. What happen? ಏನಾಯ್ತು ನನ್ನ ಬೇಬಿಗೆ? ಮಾಮ್, ಇನ್ಸಲ್ಟ್, ಎಷ್ಟು ಇನ್ಸಲ್ಟ್ ಆಯ್ತು ಗೊತ್ತಾ ನನಗೆ? ಯಾರಮ್ಮ, ಯಾರು ಇನ್ಸಲ್ಟ್ ಮಾಡಿದ್ದು? ಇನ್ಯಾರು, ನಮ್ಮ ಮಾಮಿಂದ. ಅವರಾ? ಅದಕ್ಕೆ ತಾನೇ ನಿನ್ಗೆ ಹೋಗ್ಬೇಡ ಅಂದಿದ್ದು. ಅವ್ರು ಬಂದು ಕರೆದ ತಕ್ಷಣ ಹೋಗ್ಬಿಟ್ಟೆ. ಇಲ್ಲೇ ಇರೋ ಅಂತ ಹೇಳಿರ್ಲಿಲ್ವಾ ನಿನಗೆ?
ಅಯ್ಯೋ, ಮೊದಲು ವಿಷಯ ಏನು ಅಂತ ಹೇಳಮ್ಮ.
ಹೂ ಶಟಪ್, ನಿನ್ ಮಧ್ಯೆ ಮಾತಾಡ್ಬೇಡ. ನೀನೇನಮ್ಮ, ಏನಾಯ್ತು? ಮಾಮ್, ಆ ಪೂಜಾಗೆ ಗಂಡ್ಮಗು ಆಯ್ತು. ಇಷ್ಟು ದಿನ ಮಾಮಿಂದ ಆ ಪೂಜಾ ಕಂಡ್ರೇನೆ ಆಗ್ತಿರ್ಲಿಲ್ಲ. ಮದ್ವೆ ಫಿಕ್ಸ್ ಆದಾಗಿಂದ ಹಿಡಿದು ಇಲ್ಲಿವರೆಗೂ ನಮ್ಮ ಮನೆಯಿಂದ ಆಚೆ ಹಾಕ್ಬೇಕು, ಅವಳನ್ನ ದೂರ ಮಾಡ್ಬೇಕು ಅಂತಾನೆ ಬಯಸ್ತಿದ್ರು. ಯಾವತ್ತೂ ಅವಳನ್ನ ಸೊಸೆ ಅಂತಾನೆ ಒಪ್ಕೊಂಡಿರ್ಲಿಲ್ಲ. ನೀನೇ ನನ್ನ ಮುದ್ದಿನ ಸೊಸೆ, ನೀನೇ ನನ್ನ ಒಬ್ಳೇ ಸೊಸೆ, ಆ ಹಳ್ಳಿ ಗುಗ್ಗುನ ಯಾವತ್ತೂ ನನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳಿದ್ರು. ಆದ್ರೆ ಇವಾಗ ಒಂದ್ ಮಗು ಆದ ತಕ್ಷಣ ಎಷ್ಟೊಂದು ಬದಲಾಗಿದ್ದಾರೆ ಗೊತ್ತಾ? Oh my god, I can't believe this. ಗಂಡು ಮಗು ಆದ ತಕ್ಷಣ ತುಂಬಾ ತುಂಬಾ ಬದಲಾಗ್ಬಿಟ್ಟಿದ್ದಾರೆ. ಏನ್ ಗೊತ್ತಾ ಮಾಮ್, ಆ ಮಗುನ್ ಬಿಟ್ಟಿರಕ್ಕಾಗಲ್ಲ ಅಂತ ಪೂಜಾರವರು ಆ ಹಳ್ಳಿಗೆ ಹೋಗಿದ್ದಾರೆ. ವಾಟ್, ಹೌದಾ?
ಓಹೋ, ಮೊಮ್ಮಗನ ಮೇಲೆ ಅಷ್ಟೊಂದು ಪ್ರೀತಿ ಆಗೋಯ್ತಾ?
ಡ್ಯಾಡ್, ಹೋಗ್ಲಿ ಬಿಡು, ಅವ್ರು ಅಲ್ಗೋದ್ರೆ ನಿನ್ಗೇನ್ ಪ್ರಾಬ್ಲಮ್? ಅವ್ರು ಹೋಗಿ ಅವ್ರ ತಾನೇ ಇರ್ಬೇಕು ಆ ಕೊಂಪೆಲಿ, ನೀನ್ ಯಾಕೆ ಹಿಂಗ್ ಆಡ್ತಿದ್ಯಾ? ಮಾಮ್, ವಿಷಯ ಅದಲ್ಲ. ಮಾಮಿಂದ ನನ್ಗೇನಂದ್ರು ಗೊತ್ತಾ, ನೀವ್ಯಾಕೆ ಹಳ್ಳಿಗೆ ಹೋಗ್ತೀರಾ, ನಾಟಕ ಮಾಡ್ತಿದ್ದೀರಾ ಇಷ್ಟು ಬದಲಾಗಿರೋಂಗೆ ಅಂತ ನಾನಂದಿದ್ದಕ್ಕೆ ಮೊಮ್ಮಗು ಇದೆ, ನಾನು ಹೋಗ್ತೀನಿ, ನಿನ್ ಕೈಲಂತೂ ಒಂದು ಮಗು ಕೊಡಕ್ಕಾಗಿಲ್ಲ, ಸೊಸೆನ ವಂಶ ಬೆಳೆಸ್ತಿದ್ದಾಳೆ, ನೀನಂತೂ ಒಪ್ಪಲ್ಲ ಹಂಗೆ ಹಿಂಗೆ ಅಂತ ನನ್ಗೆ ಇನ್ಸಲ್ಟ್ ಮಾಡಿದ್ರು. ಎಷ್ಟು ಕೇರ್ಲೆಸ್ ಮಾಡ್ತಿದ್ದಾರೆ ಗೊತ್ತಾ, ನನ್ನ ಎಷ್ಟು ಇಗ್ನೋರ್ ಮಾಡ್ತಿದ್ದಾರೆ ಗೊತ್ತಾ? ನನಗಂತೂ ಎಷ್ಟು ಕೋಪ ಬರ್ತಿದೆ ಅಂದ್ರೆ ನನ್ನನ್ನು ಮರ್ತೇ ಬಿಟ್ಟು ಅವ್ರಿಗೆಲ್ಲ ನನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಆದ್ರೆ ನಾನೇ ಬೇಡ ಅವ್ರಿಗೆ ಇವಾಗ. ನಮ್ಮ ಅತ್ತೆ ಮಾತ್ರ ಅಲ್ಲ, ನಮ್ಮ ಮಾವನೂ ಅಷ್ಟೇ. ಬರೀ ಪೂಜಾ ಪೂಜಾ ಪೂಜಾ, ಅವಳಿಗೆ ಪ್ರಿಯಾರಿಟಿ, ಅವಳಿಗೆ ಅಟೆನ್ಷನ್ ಸಿಗುತ್ತೆ ಎಲ್ಲ. ಎಲ್ರು ಅವಳನ್ನೇ ಕೇರ್ ಮಾಡ್ತಾರೆ, ಅವಳನ್ನೇ ಇಷ್ಟಪಡ್ತಾರೆ, ನನ್ನ ಕೇರೇ ಮಾಡಲ್ಲ. ಅವಳ ಮಗು ಆಗ್ತಿದೆ ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ. ನಾನು ಮೊದಲನೇ ಸೊಸೆ ತಾನೆ, ನನಗೆ ತಾನೇ ಎಲ್ಲ ಸಿಗ್ಬೇಕು. ನೀವೇ ಹೇಳಿ ಮಾಮ್, ಸರಿನಾ ಅವ್ರು ಮಾಡ್ತಿರೋದು? ಎಲ್ಲ ಪ್ರಿಯಾರಿಟಿನೂ ನನಗೆ ಸಿಗ್ಬೇಕು ತಾನೆ, ನಾನು ತಾನೇ ಹಿರಿ ಸೊಸೆ.
ಸ್ವಾತಿ, ಹಿರಿ ಸೊಸೆ ಆದ್ರೆ ಸಾಲದು, ಎಲ್ಲ ಜವಾಬ್ದಾರಿನ ತಗೊಂಡು ಮನೆ ನಡ್ಸ್ಕೊಂಡೋದ್ರೆ ಎಲ್ಲರೂ ನಿನ್ನೆ ರೆಸ್ಪೆಕ್ಟ್ ಮಾಡ್ತಾರೆ. ನನಗೆ ಮಕ್ಕಳೇ ಬೇಡ ಅಂತ ಇದ್ರೆ ಅವ್ರು ಇನ್ನೇನು ಮಾಡ್ತಾರೆ?
ಏ ಶಟಪ್, ನೀನು ಮಾತಾಡ್ಬೇಡ, ನಾನು ಮಾತಾಡ್ತೀನಿ, ಬಾಯ್ ಮುಚ್ಕೊಂಡು ಕೂತ್ಕೋ.
ಹ್ಮ್.
ಹೋಗ್ಲಿ ಬಿಡಮ್ಮ, ನಾನು ನಿನ್ಗೆ ಹೇಳಲಿಲ್ವಾ ನೀನು ಮಗು ಮಾಡ್ಕೊ ಅಂತ? ನೀನೇ ಕೇಳಲಿಲ್ಲ ನನ್ನ ಬ್ಯೂಟಿ ಹಾಳಾಗುತ್ತೆ ಹಂಗೆ ಹಿಂಗೆ ಅಂತ. ಇವಾಗ ನೋಡು, ಆ ಪೂಜೆನೆ ಎಲ್ಲರನ್ನ ಅವಳ ಕಡೆಗೆ ಸೆಳ್ಕೊತಿದ್ದಾಳೆ. ನೀನು ಹಿಂಗೆ ಇದ್ರೆ ನಿನ್ನ ಮೂಲೆ ಗುಂಪು ಮಾಡ್ಬಿಡ್ತಾರೆ. ಅಲ್ಲ ಬೇಬಿ, ನೀನೇನು ದಡ್ಡಿನ? ನೀನ್ ಮಕ್ಳು ಬೇಡ ಅಂತ ಕೂತ್ಕೊಂಡ್ರೆ ಇವಾಗ ಅವಳಿಗೆ ಗಂಡು ಮಗು ಬೇರೆ ಆಗಿದೆ, ಇರೋ ಬರೋ ಆಸ್ತಿ ಎಲ್ಲ ಅವಳಿಗೆ ಹೋಗುತ್ತಲ್ಲ ಬೇಬಿ. ಹಿಂಗೋ ನಿನಗೆ ಮಕ್ಳಿಲ್ಲ ಅನ್ಕೊಂಡು ನೀನು ಇರೋವರೆಗೂ ಅಷ್ಟೇ ನೀನು ಚೆನ್ನಾಗಿರ್ತೀಯ, ಆಮೇಲೆ ಎಲ್ಲ ಆಸ್ತಿನೂ ಅವ್ರಿಗೆ ಸೇರುತ್ತೆ. ಇಲ್ಲ ಮಾಮ್, ಹಂಗಾಗ್ಬಾರ್ದು. ಎಲ್ರೂ ಬಿಡಿ, ನನ್ನ ಗಂಡ ನನ್ನ ಗಂಡನೂ ಅಷ್ಟೇ, ಅವನು ಹಂಗೆ ಆಡ್ತಾನೆ. ನನಗೂ ಮಕ್ಳಂದ್ರೆ ಇಷ್ಟ, ನಿನ್ ಮಕ್ಳೇ ಬೇಡ ಅಂತೀಯಲ್ಲ, ಪೂಜನ್ ಮಗುನ ಎಷ್ಟು ಇಷ್ಟಪಡ್ತಾನೆ ಗೊತ್ತಾ? ಇದನ್ನೆಲ್ಲ ನಂಗೆ ನೋಡಕ್ಕಾಗ್ತಿಲ್ಲ. ಅದಕ್ಕೆ ಬೇಬಿ ನಾನು ಹೇಳೋದು, ನೀನು ಮಗು ಮಾಡ್ಕೋ, ಎಲ್ಲ ಆಸ್ತಿನೂ ಅವಳಿಗೆ ಬಿಡಬೇಡ.
ಅವಳು ನಿನ್ಗಿಂತ ಚಾಲಾಕಿದ್ದಾಳೆ, ಅದಕ್ಕೆ ಮದ್ವೆಗೆ ಒಂದು ವರ್ಷಕ್ಕೆ ಮಗುನ ಎತ್ತಿದ್ದಾಳೆ, ಇನ್ನೊಂದು ವರ್ಷಕ್ಕೆ ಇನ್ನೊಂದು ಮಗುನ ಇರ್ತಾಳೆ. ಆಗ ಎಲ್ಲ ಆಸ್ತಿನೂ ಅವಳ ಪಾಲೇ ಆಗುತ್ತೆ, ಅವಳ ಮಕ್ಳು ಪಾಲೇ ಆಗುತ್ತೆ, ನಿಮ್ಮ ವಂಶ ಮುಗೀತು. ನೋ ಮಾಮ್, ಹಂಗಾಗಕ್ಕೆ ನಾನು ಬಿಡಲ್ಲ. ಬಿಡಬಾರ್ದು ಅಂದ್ರೆ ನಿನ್ಗೂ ಮಕ್ಕಳಾಗಬೇಕು, ನೀನು ಮಕ್ಕಳು ಮಾಡ್ಕೋಬೇಕು, ಆಸ್ತಿಲಿ ನೀನು ಭಾಗ ತಗೊಳ್ಳೇಬೇಕು. ಆಮೇಲೆ ನಿನ್ನ ಗಂಡ ನಿಂಗೆ ಮಕ್ಕಳಾಗಿಲ್ಲ ಅಂದ್ರೆ ನಮ್ಗೇನಿಗೆ ಅಂತ ಎಲ್ಲಾನು ಅವಳೊಬ್ಬನಿಗೆ ಬರ್ದ್ಬಿಡ್ತಾನೆ. ಹೌದು ಮಾಮ್, ಅವ್ನು ಹಂಗೆ ಮಾಡ್ಬಿಡ್ತಾನೆ. ಇವಾಗಲೇ ಅವ್ನು ಚೆನ್ನಾಗಿರ್ಲಿ ಬಿಡು, ಅವ್ನು ಚೆನ್ನಾಗಿರ್ಲಿ ಬಿಡು ಅಂತ ಅಂತಾನೆ. ಇವಾಗ ಮಗು ಬೇರೆ ಆಗಿದೆ, ಆ ಮಗು ಕಂಡ್ರೆ ಅವ್ನಿಗೆ ಅಷ್ಟೊಂದು ಇಷ್ಟ. ಇನ್ನೆಲ್ಲನೂ ಅವನಿಗೆ ಬರೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಎಸ್ ಬೇಬಿ, ಅದಕ್ಕೆಲ್ಲ ನೀನು ಅವಕಾಶ ಮಾಡ್ಕೊಡ್ಬೇಡ. ಎಸ್ ಮಾಮ್, ಅದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ. ಈ ಬ್ಯೂಟಿ ಗ್ಯೂಟಿ ಅಂತ ಕೂತ್ಕೊಂಡ್ರೆ ಎಲ್ಲ ನಮ್ಮ ಕೈ ತಪ್ಪೋಗುತ್ತೆ ಆಸ್ತಿ ಎಲ್ಲ. ಅದಕ್ಕೆ ನಾನು ಮಗು ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ.
ವೆರಿ ಗುಡ್ ವೆರಿ ಗುಡ್, ಇವಾಗಾದ್ರೂ ಬುದ್ಧಿ ಬಂತಲ್ಲ.
ಹೌದಮ್ಮ, ನಿನ್ನ ನಿರ್ಧಾರ ಸರಿಯಾಗೇ ಇದೆ. ಒಂದ್ಸಲ ನೀನು ನಿನ್ನ ಗಂಡ ಇಬ್ರು ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಏನಾದರೂ ತೊಂದರೆ ಇದೆಯಾ ಅಂತ. ಮಗು ಆದವರೆಲ್ಲ ಚೆನ್ನಾಗಿಲ್ವಾ? ಅವಾಗಲೂ ಬ್ಯೂಟಿ ಮೇಂಟೈನ್ ಮಾಡ್ಬೋದು ಬೇಬಿ. ಎಸ್ ಮಾಮ್, ಎಲ್ಲ ಪೂಜನ್ ಕೈ ಸೇರಕ್ಕೆ ನಾನು ಮಾತ್ರ ಬಿಡಲ್ಲ. ನಾನು ಆ ಮನೆಗೆ ಸೊಸೆಯಾಗಿ ಹೋಗಿ ಐದು ವರ್ಷ ಆಯ್ತು. ಆ ಮನೆಗೆ ಹಿರಿ ಸೊಸೆ ನಾನು. ನಿನ್ನೆ ಮೊನ್ನೆ ಬಂದವಳಿಗೆ ಅಷ್ಟು ಗೌರವ ಸಿಗುತ್ತೆ ಮನೇಲಿ. ಎಲ್ಲ ಬರೀ ಎಲ್ಲರ ಬಾಯಿಲು ಬರೀ ಪೂಜಾ ಪೂಜಾ ಪೂಜಾ. ನನ್ಗಂತೂ ಕೇಳಿ ಕೇಳಿ ಸಾಕಾಗೋಗಿದೆ ಮಾಮ್. ನಮ್ಮ ಮಾಮಿಲ್ಲ ಅವ್ರ ಊರಿಗೆ ಹೋಗಿದ್ದಾರೆ, ಮನೆಗೆ ಹೋಗು ಅಂದ್ರು. ನಾನು ಮನೆಗೆ ಹೋಗಿಲ್ಲ, ಕರೆಕ್ಟಾಗಿ ಇಲ್ಲಿಗೆ ಬಂದೆ. ಹೋಗ್ಲಿ ಬಿಡು, ನಾಳೆ ಹೋಗಿ ನೀನು ನಿನ್ನ ಗಂಡ ಇಬ್ರು ಟೆಸ್ಟ್ ಮಾಡಿಸ್ಕೊಂಡ್ ಬನ್ನಿ, ಮಕ್ಳಾಗುತ್ತಾ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಎಸ್ ಮಾಮ್, ನಾಳೆನೇ ಹೋಗ್ತೀವಿ, ಸುಮ್ಮನೆ ಇರಕ್ಕಾಗಲ್ಲ. ಎಲ್ಲ ಬಿಡಿ, ನಮ್ಮ ಮಾಮಿಂದಾನೇ ಬದಲಾಗಿದ್ದಾರೆ ಅಂದ್ರೆ ಇನ್ನ ಏನೇ ಆದ್ರೂ ಆಶ್ಚರ್ಯ ಇಲ್ಲ. ಪೂಜನ್ ಕಂಡ್ರೆ ಎಷ್ಟು ದ್ವೇಷ ಮಾಡ್ತಿದ್ರು ಗೊತ್ತಾ? ಆಫ್ಟರ್ ಆಲ್ ಮಗು ಆದ ತಕ್ಷಣ ಈ ಮಟ್ಟಿಗೆ ಚೇಂಜು. ಓ ಮೈ ಗಾಡ್, ನನ್ಗೀಗ್ಲೂ ನಂಬಕ್ಕಾಗ್ತಿಲ್ಲ. ನಾನೆಲ್ಲ ನಾಟಕ ಮಾಡ್ತಿದ್ದಾರೆ ಎಲ್ಲರೂ ಮುಂದೆ ಅಂತ ಅನ್ಕೊಂಡ್ರೆ ಅವ್ರ ಊರಿಗೆ ಹೊರಟೋದ್ರು. ಅದು ನನಗೆ ಹೇಳ್ತಾರೆ, ಯಾಕೆ ಹಿಂಗ್ ಮಾಡ್ತಿದ್ದೀರ ಅಂದ್ರೆ ನಿನ್ಗೇನು ಮಗು ಆಗಿದೆಯಾ ಅಂತ ಹೆಂಗಂದ್ರು ಗೊತ್ತಾ? ನಂಗೆ ಹುಸಿ ಬೇಜಾರಾಗ್ಲಿಲ್ಲ. ಹಾಗೆ ಎಲ್ಲದ್ರಲ್ಲೂ ನನ್ಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ ಗೊತ್ತಾ ಮಾಮ್? ಪೂಜೆ ನೋಡ್ಸಕ್ಕಾಗ್ಲಿ ಏನೇ ಮಾಡೋಕ್ಕಾಗ್ಲಿ ಪ್ರತಿಯೊಂದ್ರಲ್ಲೂ ಅವ್ರಿಗೆ ನಾನು ಹೆಲ್ಪ್ ಮಾಡಿದ್ದೀನಿ. ಆದರೆ ನನ್ನ ಮರ್ತೇ ಬಿಟ್ರು, ಅವಳ ಕಡೆಗೆ ಹೋಗಿದ್ದಾರೆ. ಕಾಲ್ ಮಾಡ್ತಾನೆ ಇದ್ದಾರೆ, ನಾನು ಪಿಕ್ ಮಾಡ್ತಿಲ್ಲ. ಸರಿ, ನೀನು ಇಲ್ಲೇ ಇರು, ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹೋಗಿರಿ. ಗಂಡನೂ ಇಲ್ಲೇ ಬರಕ್ಕೆ ಹೇಳು. ಎಸ್ ಮಾಮ್, ನನ್ಗಂತೂ ಹಾಸ್ಪಿಟ್ಲಲ್ಲಿ ಆಡೋದು ನೋಡಿ ಮೈಯೆಲ್ಲ ಉರಿತಿದೆ. ಬಿಡು ಬೇಬಿ, ನಿನಗೂ ಮಗು ಆದ್ರೆ ಎಲ್ಲ ಸರಿ ಹೋಗುತ್ತೆ. ಅವಳಿಗೆ ಮಗು ಆಗಿದೆ ಅಂತ ತಾನೇ ಇಷ್ಟೆಲ್ಲ ಮಾಡ್ತಿದ್ದಾರೆ ಎಲ್ಲರೂ. ಅಲ್ಲ ಮಾಮ್, ಆ ಮನೆ ಹಿರಿ ಸೊಸೆ ನಾನು, ಸ್ವಲ್ಪನಾದ್ರೂ ರೆಸ್ಪೆಕ್ಟ್ ಬೇಡವಾ? ಮಗುನೇ ಹೆಚ್ಚಾಗೋಯ್ತಾ? ಹೌದು ಬೇಬಿ, ಅವ್ರಿಗೆ ಮಗುನೇ ಮುಖ್ಯ ಆಗಿದೆ, ವಂಶ ಬೆಳಗ್ಬೇಕಲ್ವಾ, ಅದಕ್ಕೋಸ್ಕರ. ಹೋಗ್ಲಿ ಬಿಡು, ಇಲ್ಲಿವರೆಗೂ ಆಗಿದ್ದಾಯ್ತು. ಇನ್ನು ಮುಂದೇನಾದರೂ ಎಲ್ಲಾರನ್ನೂ ನಿನ್ನ ಕಡೆ ಸೆಳ್ಕೊ. ನಿನ್ಗೆ ಇಷ್ಟ ಇಲ್ಲ ಅಂದ್ರೂ ನಾಟಕ ಮಾಡಾದ್ರೂ ಎಲ್ಲರೂ ನಿನ್ನ ಕಡೆ ಬರೋಂಗ್ ಮಾಡ್ಕೊ. Yes ma'am. Okay baby, ತುಂಬ ಟೆನ್ಷನ್ ಮಾಡ್ಕೋಬೇಡ, ಏನಾದರೂ ತಿನ್ನಕ್ಕೆ ಮಾಡ್ಕೊಂಬರ್ತೀನಿ. ಎಸ್ ಮಾಮ್, ತುಂಬ ಹೊಟ್ಟೆ ಹಸುವಾಗ್ತಿದೆ, ಏನಾದರೂ ಸ್ಪೆಷಲ್ ಆಗಿ ಮಾಡಿ. ಓಕೆ ಓಕೆ, ಮಾಡ್ಕೊಂಬರ್ತೀನಿ, ಇರು ಇಲ್ಲೇ. ಡ್ಯಾಡ್, ಯಾಕಂಗೆ ನೋಡ್ತಿದ್ದೀರಾ?
ಏನಿಲ್ಲಮ್ಮ, ಒಳ್ಳೆ ನಿರ್ಧಾರ ತಗೊಂಡಿದ್ಯಾ, ಆದರೆ ಒಳ್ಳೆ ಮನಸ್ಸಿಂದ ಇರು, ಯಾರ ಮೇಲೂ ಕೋಪ ಮಾಡ್ಕೋಬೇಡ.
ಡ್ಯಾಡ್, ನಂಗೆ ಎಷ್ಟು ಕೋಪ ಇದೆ ಗೊತ್ತಾ?
ಆ ಥರ ಎಲ್ಲರ ಮೇಲೂ ಕೋಪ ಮಾಡ್ಕೋಬಾರ್ದಮ್ಮ, ಮನಸ್ಸು ಶಾಂತಿಯಿಂದ ಇರಬೇಕು, ಎಲ್ರಿಗೂ ಒಳ್ಳೇದನ್ನೇ ಬಯಸ್ಬೇಕು, ಆವಾಗ ನಮ್ಗೆ ಒಳ್ಳೇದಾಗುತ್ತೆ.
ಸುಮ್ಮನೆ ಇರಿ ಡ್ಯಾಡ್, ನೀವು ಮಗಳಿಗೆ ಸಪೋರ್ಟ್ ಮಾಡೋದು ಬಿಟ್ಬಿಟ್ಟು ಬೇರೆ ಎಲ್ರಿಗೂ ಸಪೋರ್ಟ್ ಮಾಡ್ತೀರಾ, ನಂದೇ ತಪ್ಪು ಅನ್ನೋ ಥರ ಹೇಳ್ತೀರಾ.
ಇನ್ನೊಳ್ಳೇದಕ್ಕೆ ಅಮ್ಮ ಹೇಳೋದು.
ನೀವೇನು ಹೇಳ್ಬೇಡಿ, ಸುಮ್ಮನೆ ಇರಿ. ಮಾಮ್ ನೋಡಿ ನಂಗೆ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ, ನೀವು ಯಾವಾಗಲೂ ನನ್ನಲ್ಲೇ ತಪ್ಪು ಹುಡುಕ್ತೀರಾ. ಹೋಗಿ ಡ್ಯಾಡ್.
ಹಂಗಲ್ಲ ಅಮ್ಮ, ಒಳ್ಳೆ ನಿರ್ಧಾರ ಮಾಡಿದ್ಯಾ, ಒಳ್ಳೆ ಮನಸ್ಸಿಂದಿದ್ರೆ ಒಳ್ಳೇದಾಗುತ್ತೆ ಅಂತ ಅಷ್ಟೇ.
ಆಯ್ತು, ನೀವು ಸ್ವಲ್ಪ ಸುಮ್ಮನೆ ಇರಿ, ನನ್ನ ತಲೆ ನೋಡ್ತಿದೆ. ನೀವು ನನಗೇನು ಹೇಳಕ್ ಬರಬೇಡಿ, ನಾನು ಏನು ಕೇಳಲ್ಲ.
ಆಯ್ತು ಬಿಡಮ್ಮ, ನಿನ್ನ ಇಷ್ಟ. ನೀನುಂಟು, ನಿಮ್ಮ ಮಮ್ಮಿ ಉಂಟು. ನನ್ನ ಮಾತು ಯಾರು ಕೇಳ್ತೀರಾ? ಅವಳು ಕೇಳಲ್ಲ, ನೀನು ಕೇಳಲ್ಲ. ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ.
ಪೂಜಾ, ನನ್ನ ಸ್ಥಾನನೇ ಕಿತ್ಕೋತಿದ್ಯಾ ಅಲ್ವಾ? ಇರ್ಲಿ ಇರ್ಲಿ, ಎಷ್ಟು ದಿನ ಆಡ್ತೀಯ ಆಡು, ನನಗೂ ಟೈಮ್ ಬರುತ್ತೆ. ಆ ಮನೆ ಹಿರಿ ಸೊಸೆಯಾಗಿ ಎಲ್ಲ ಪಟ್ಟನ್ನು ನಾನು ಕಿತ್ಕೋತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಆ ಪೂಜಂಗ್ ಮಗು ಆದಂಗಿಂದ ಎಲ್ಲರೂ ಅವಳ ಕಡೆನೇ ಇದ್ದಾರೆ. ಮಗುವಿಂದ ತಾನೇ ಇಷ್ಟಲ್ಲ, ನಾನು ಮಗು ಮಾಡ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎಲ್ಲ ಆಸ್ತಿನೂ ಅವಳ ಮಗುಗೆ ಸಿಗ್ಬೇಕಾ? ಸರಿ ಅಲ್ವಾ ನಾನು ಅನ್ಕೊಂಡಿರೋದು? ಹಾಂ, ಹಂಗೆ ನೀವು ಈ ವಿಡಿಯೋಗೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಏನನ್ಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಪ್ರತಿದಿನ ಮೂರು ಮೂರು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಬಾ, ನನಗಂತೂ ತುಂಬ ಹೊಟ್ಟೆ ಹಸ್ವಾಗ್ತಿದೆ. ಮಾಮ್ ಏನು ಮಾಡ್ತಿದ್ದಾರೆ ನೋಡೋಣ. ಕೋಪ ಮಾಡ್ಕೊಂಡು ಮಾಡ್ಕೊಂಡು ಹೊಟ್ಟೆ ಹಸ್ವಾಗ್ಬಿಟ್ಟಿದೆ. ಬೇಬಿ ಕಮ್, ಊಟ ರೆಡಿ ಇದೆ ಬಾ. ಹಾಂ ಮಾಮ್, ಬಂದೆ.